ಮಲೆ ಮಹದೇಶ್ವರ ವನ್ಯಧಾಮದಲ್ಲಿ 5 ಹುಲಿಗಳು ಸಾವನ್ನಪ್ಪಿದ್ವು. ದೇಶದಾದ್ಯಂತ ಇದಕ್ಕೆ ವ್ಯಾಪಕ ಖಂಡನೆ ವ್ಯಕ್ತವಾಗಿದೆ. ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಪ್ರಾಣಿ ಪ್ರಿಯರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ನಾವೀಗ ಮೈಸೂರಿನ ದೇವರಾಜ ಅರಸು ರಸ್ತೆಯಲ್ಲಿದ್ದೇವೆ. ಪ್ರಾಣಿ ಪ್ರಿಯರು ಆ ಒಂದು ಏನು ನಿನ್ನೆ ದಾರುಣವಾಗಿ ಮೃತಪಟ್ಟಂತಹ ಹುಲಿಗಳ ಒಂದು ಭಾವಚಿತ್ರವನ್ನು ಹಿಡಿದು ಆ ಕಿಡಿಗೇಡಿಗಳಿಗೆ ಉಗ್ರವಾದಂತಹ ಶಿಕ್ಷೆ ಆಗಬೇಕು ಅಂತೇಳಿ ಒತ್ತಾಯಿಸಿ ಮೈಸೂರಿನಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಆ ಭಾವಚಿತ್ರವನ್ನು. ಖಂಡಿತವಾಗಿಯೂ ಆ 5 ಹುಲಿಗಳು ಸಹ ದಾರುಣವಾಗಿ ಅಂತ್ಯವಾಗಿದ್ವು. ಎಲ್ಲರ ಕಣ್ಣುಗಳಲ್ಲಿ ನೀರನ್ನು ತರಿಸಿತ್ತು ಮತ್ತು ದಿಗ್ಭ್ರಮೆಯನ್ನು ಮೂಡಿಸಿತ್ತು. ಯಾಕಂದರೆ ಈಗಾಗಲೇ ಆರೋಪಿಗಳನ್ನು ಬಂಧಿಸಿದ್ದಾರೆ. ಹಸುವಿನ ಏನು ಬೇಟೆಯಾಡಿತ್ತು ಅನ್ನೋ ಕಾರಣಕ್ಕಾಗಿ ಅದಕ್ಕೆ ವಿಷವನ್ನು ಹಾಕಿ ಈ 5 ಅಮೂಲ್ಯವಾದಂತಹ ಜೀವಗಳನ್ನು ಬಲಿ ತೆಗೆದುಕೊಂಡಿದ್ರು. ಹೀಗಾಗಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಅದರ ಜೊತೆಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಏನು ಬೇಜವಾಬ್ದಾರಿತನ ಇತ್ತು, ಅವರಿಗೂ ಸಹ ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಪ್ರಾಣಿ ಪ್ರಿಯರು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಇದು ಕೇವಲ ಸಾಂಸ್ಕೃತಿಕ ನಗರಿ ಮೈಸೂರಿನ ವಿಚಾರವಲ್ಲ, ಇಡೀ ದೇಶದಾದ್ಯಂತ ಈ ಒಂದು ಘಟನೆಗೆ ವ್ಯಾಪಕ ಒಂದು ಖಂಡನೆ ವ್ಯಕ್ತವಾಗಿದೆ. ಈಗ ಪ್ರಾಣಿ ಪ್ರಿಯರು ನಮ್ಮ ಜೊತೆಗಿದ್ದಾರೆ. ಏನು ದಾರುಣವಾಗಿ 5 ಹುಲಿಗಳು ಸಾವನ್ನಪ್ಪಿದ್ವು. ಸೊ ಒಂದು ಕಡೆ ಅರಣ್ಯ ಇಲಾಖೆಯವರ ನಿರ್ಲಕ್ಷ್ಯ, ಮತ್ತೊಂದು ಕಡೆ ಆ ರೈತ ಏನು ತನ್ನ ಹಸುವನ್ನ ಬಲಿ ತೆಗೆದುಕೊಳ್ತು ಅಂತೇಳಿ ವಿಷ ಹಾಕ್ದ. ಏನು ಒತ್ತಾಯಿಸ್ತಾ ಇದ್ದೀರಾ
ಸರ್? ಇವತ್ತು ಮಲೆ ಮಹದೇಶ್ವರ ವನ್ಯಧಾಮದಲ್ಲಿ ಏನು ಹುಲಿಗಳ ಹತ್ಯಾಕಾಂಡ ಆಗಿದೆ, ಇದೆಲ್ಲರಿಗೂ ಬೇಸರ ತರುವಂಥ ಸಂಗತಿಯಾಗಿದೆ ಸರ್. ಈ ಹತ್ಯಾಕಾಂಡನ ಯಾರು ಮಾಡಿದ್ದಾರೆ ಅವ್ರಿಗೆ ಆಗಲೇ ಬಂಧಿಸಿದ್ದಾರೆ. ಅವ್ರಿಗೆ ಆಜೀವ ಪರ್ಯಂತ ಜೀವಾವಧಿ ಶಿಕ್ಷೆ ಆಗಬೇಕು ಸರ್. ಅವ್ರು ಯಾವುದೇ ಕಾರಣಕ್ಕೂ ಬೇಲ್ ಸಿಗಬಾರ್ದು. ಈ ಥರ ಅವಘಡಗಳು ಮತ್ತೆ ಸಂಭವಿಸಬಾರ್ದು. ಯಾಕೆ ಅಂದರೆ ನಾವೆಲ್ಲ ರಾಷ್ಟ್ರೀಯ ಪ್ರಾಣಿ ಹುಲಿಯಾಗಲಿ ವನ್ಯಜೀವಿಗಳನ್ನ ರಕ್ಷಿಸಿ ರಕ್ಷಿಸಿ ಅಂತ ಹೇಳ್ತೀವಿ. ವನ್ಯಜೀವಿಗಳಿದ್ರೆ ಕಾಡು ಸರ್, ಕಾಡಿದ್ರೆ ನಾಡು ಸರ್. ಈ ಥರ ಇದ್ದಾಗ ನಮ್ಮೆಲ್ಲರ ಹೊಣೆ ಇವತ್ತು ಪ್ರಾಣಿಗಳನ್ನ ರಕ್ಷಿಸೋದು ನಮ್ಮೆಲ್ಲರ ಹೊಣೆ ಆಗಿದೆ ಸರ್.
ಹೌದು ಸರ್, ಹುಲಿ ಸಂತತಿ ಕಮ್ಮಿ ಆಗ್ತಾ ಇದೆ ಅಂತ ಈಗಾಗಲೇ ಎಲ್ಲರೂ ಹೇಳ್ತಾ ಇದ್ದಾರೆ. ಆದರೆ ಏನು ಮಾಡ್ತೀರಾ, ಅರಣ್ಯ ಪ್ರದೇಶಗಳಲ್ಲಿ ರೆಸಾರ್ಟು, ಹೋಮ್ ಸ್ಟೇಗಳು ಅನಧಿಕೃತವಾಗಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಮೋಜು ಮಸ್ತಿಗೆ ಜನ ಬರ್ತಾ ಇದ್ದಾರೆ. ಅರಣ್ಯ ಅಧಿಕಾರಿಗಳು ಏನು ಮಾಡ್ತಾ ಕೂತಿದ್ದಾರೆ? ಕಣ್ಮುಚ್ಕೊಂಡು ಕೂತಿದ್ದಾರೆ. ಬರೀ ದುಡ್ಡು ಇಸ್ಕೊಂಡು ಆ ಮೋಜು ಮಸ್ತಿಗೆ ಬಂದಂಥ ಪ್ರವಾಸಿಗರನ್ನ ಓಡಾಡೇ ಬಿಡ್ತಾರೆ, ಎಲ್ಲ ಕಡೆನೂ ಓಡಾಡ್ತಾರೆ. ಇದೆಲ್ಲ ಕಡಿವಾಣ ಆಗಬೇಕು ಸರ್.
ಈಗ ಅಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವಂಥ ವಾಚರ್ಸ್ಗೆ 3 ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ 3 ತಿಂಗಳಿಂದ ಅವ್ರು ಹೇಳ್ಕೊತಾ ಇದ್ದಾರೆ. ಅದಕ್ಕೆ ಸ್ಪಂದಿಸದೇ ಇರೋದೇ ಇದಕ್ಕೆ ಕಾರಣ ಅಂತ.
ಹೌದು ಸರ್, ಈಗಿಂದ ಆಗಿಂದನೂ ಅರಣ್ಯ ಅಧಿಕಾರಿಗಳಿಗೂ ಮತ್ತು ಅಲ್ಲಿ ಮಾಡೋಂಥ ಕೆಲಸಗಾರರಿಗೂ ಆಗ್ಲಿಂದನೂ ಆ ಮುಸುಕಿನ ಗುದ್ದಾಟ ನಡೀತಾ ಇರುತ್ತೆ. ಈ ಬೇಸಿಗೆಗಾಲದಲ್ಲಿ ಕಾಡ್ಗಿಚ್ಚು ಹಾಕೋದು ಅಂಥದ್ದು ಮಾಡ್ತಾರೆ. ಈ ಸಂದರ್ಭದಲ್ಲಿ ಪ್ರಾಣಿಗಳಿಗೆ ಹಿಂಸೆ ಕೊಡೋಂಥದ್ದು ಏನಕ್ಕೆ ಅಂದರೆ ಅವ್ರವ್ರ ಗಲಾಟೆಗಳಿಗೆ ಪ್ರಾಣಿಗಳಿಗೆ ಹಿಂಸೆ ಆಗ್ತಾಯಿದೆ.
ಹಲೋ ಸರ್, ನಮಸ್ಕಾರ. ನಾನು ಇವತ್ತೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ 5 ಮಾರಣ ಹೋಮ ಆಗ್ಬಿಟ್ಟಿದೆ ಹುಲಿಗಳ್ದು. ನಮ್ಮ ರಾಷ್ಟ್ರೀಯ ಶೆಡ್ಯೂಲ್ 1 ಅನಿಮಲ್ ಇದು ಪ್ರಾಣಿ. ದಯವಿಟ್ಟು ಯಾರಿಗೆ ಏನಿವತ್ತು 5 ಹುಲಿಗೆ ವಿಷಪಾಷಣ ಮಾಡಿ ಸಾಯಿಸಿದ್ದಾರೆ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. ಆಮೇಲೆ ಅವ್ರಿಗೆ ಎತ್ತೆ ಕಾರಣಕ್ಕೂ ಬೇಲು ಸಿಗಬಾರ್ದು. ಇನ್ನು ಮುಂದಕ್ಕೆ ಈ ಥರ ಆಗಕ್ಕೆ ಕುಡ್ದು ನಮ್ಮ ರಾಷ್ಟ್ರೀಯ ಪ್ರಾಣಿನ ಕಾಪಾಡಿದ್ರೆ ಇವತ್ತು ನಾವು ಕಾಡಲ್ಲಿ ನೋಡ್ತೀವಿ, ಇಲ್ಲಾಂದರೆ ಈ ಥರ ಚಿತ್ರಗಳಲ್ಲಿ ನೋಡಬೇಕಾಗುತ್ತೆ. ದಯವಿಟ್ಟು ಇದನ್ನು ರಕ್ಷಿಸಬೇಕು ಅಂತ ಒಂದು ಕೇಳ್ಕೊತೀನಿ.
ಇದು ಪ್ರಾಣಿ ಪ್ರಿಯರ ಮಾತು. ಯಾವುದೇ ಕಾರಣಕ್ಕೂ ಏನು ಈ ಕೃತ್ಯವನ್ನು ಎಸಗಿದ್ದಾರೆ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಕೊಡಬೇಕು, ಯಾವುದೇ ಕಾರಣಕ್ಕೂ ಸಹ ಅವರಿಗೆ ಬೇಲ್ ಸಹ ಕೊಡಬಾರ್ದು, ಅಂತಹ ಕ್ರಮ ಕೈಗೊಳ್ಳಬೇಕು. ಇದರ ಜೊತೆಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯ ಸಹ ಇಲ್ಲಿದೆ, ಅವರ ವಿರುದ್ಧ ಸಹ ಕಠಿಣ ಕ್ರಮವನ್ನು ಕೈಗೊಳ್ಳಿ ಅಂತೇಳಿ ಒತ್ತಾಯಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9, Mysuru.